ವಿಜಯನ ಅತ್ತೆ, ನೀವು ಬಲರಾಮನಿಗೆ ಹೇಳಿಬಿಡಿ, ಸಾಕಾರ ಪೂಜೆಯ ಅವಶ್ಯಕತೆ ಏನಿದೆ, ನಿರಾಕಾರ ಸಚ್ಚಿದಾನಂದನನ್ನು ಕರೆದರೆ ಆಯಿತಲ್ಲ ಅಂತ ಹೇಳಿದಳು. ನಾನು ಹೇಳಿದೆ, ನಾನು ತಾನೇ ಅಂಥ ಮಾತು ಏಕೆ ಹೇಳಲು ಹೋಗಲಿ? ಆತ ತಾನೇ ಅದನ್ನು ಏಕೆ ಕೇಳಲು ಹೋಗಬೇಕು? ತಾಯಿ ಮೀನನ್ನು ಅಡುಗೆಗೆ ಉಪಯೋಗಿಸುತ್ತಾಳೆ. ಒಂದು ಮಗುವಿಗೆ ಪಲಾವು ಮಾಡಿ ಬಡಿಸುತ್ತಾಳೆ. ಯಾವ ಮಗುವಿಗೆ ಹೊಟ್ಟೆ ಸರಿಯಾಗಿಲ್ಲವೋ ಅದಕ್ಕೆ ಮೀನಿನ ಸಾರು ಮಾಡಿ ಬಡಿಸುತ್ತಾಳೆ. ರುಚಿ ಭೇದ, ಅಧಿಕಾರ ಭೇದ, ಇದಕ್ಕೆ ತಕ್ಕಂತೆ ಒಂದೇ ವಸ್ತುವನ್ನು ವಿವಿಧ ರೂಪದಲ್ಲಿ ನೋಡ್ ಕೊಡಬೇಕಾಗುತ್ತದೆ. ಮಣಿ, ಹೌದು, ಅದೇನೋ ನಿಜ. ದೇಶ ಕಾಲ ಪಾತ್ರಕ್ಕೆ ತಕ್ಕಂತೆ ಪ್ರತಿಯೊಬ್ಬನಿಗೂ ಬೇರೆ ಬೇರೆ ಮಾರ್ಗ. ಆದರೆ ಯಾವ ಮಾರ್ಗವನ್ನೂ ಹಿಡಿದು ಹೋಗಲಿ, ಶುದ್ಧ ಮನಸ್ಕನಾಗಿ ಹೃತ್ಪೂರ್ವಕ ವ್ಯಾಕುಲತೆಯಿಂದ ಆತನನ್ನು ಕರೆದರೆ ಆಗ ಆತನನ್ನು ಪಡೆಯಬಹುದು. ಹೀಗೆಂದು ನೀವೇ ಹೇಳುತ್ತೀರಿ. ಪರಮಹಂಸರು ಕೊಠಡಿಯೊಳಗೆ ತಮ್ಮ ಸ್ಥಾನದಲ್ಲಿ ಕುಳಿತುಕೊಂಡಿರುವರು. ನೆಲದ ಮೇಲೆ ಮುಖರ್ಜಿಯ ಸಂಬಂಧಿ ಹರಿ, ಮಾಸ್ಟರ್ ಮೊದಲಾದವರು ಕುಳಿತಿರುವರು. ಒಬ್ಬ ಅಪರಿಚಿತ ಪರಮಹಂಸರಿಗೆ ಪ್ರಣಾಮ ಮಾಡಿ ಒಂದು ಕಡೆ ಕುಳಿತುಕೊಂಡಿರುವನು. ಆತ ಹೊರಟು ಹೋದ ಮೇಲೆ ಪರಮಹಂಸರು ಹೇಳಿದರು, ಆತನ ಕಣ್ಣಿನ ಲಕ್ಷಣ ಒಳ್ಳೆಯದಲ್ಲ, ಆತನದು ಬೆಕ್ಕಿನ ಹಾಗೆ ಕಂದು ಹಳದಿ ಬಣ್ಣ ಎಂದು. ಹರಿ ಹುಕ್ಕ ತಯಾರು ಮಾಡಿ ಪರಮಹಂಸರಿಗೆ ತಂದುಕೊಟ್ಟ. ಪರಮಹಂಸರು ಹುಕ್ಕವನ್ನು ಕೈಯಲ್ಲಿ ಹಿಡಿದು ಹರಿಗೆ, ಎಲ್ಲಿ ನಿನ್ನ ಕೈ ನೋಡೋಣ? ಓಹೋ, ಎಲ್ಲ ಇದೆ, ಇದು ಬಹಳ ಒಳ್ಳೆಯ ಲಕ್ಷಣ. ನಿನ್ನ ಕೈ ಸ್ವಲ್ಪ ಸಡಿಲು ಬಿಡು ನೋಡೋಣ. ಪರಮಹಂಸರು ತಮ್ಮ ಕೈ ಮೇಲೆ ಹರಿಯ ಕೈಯನ್ನು ಇಟ್ಟುಕೊಂಡು ಅದರ ಭಾರವನ್ನು ಕಂಡು ಹಿಡಿಯುತ್ತಿರುವಂತೆ ಅದನ್ನು ತೂಗುತ್ತಿದ್ದಾರೆ. ಪರಮಹಂಸರು, ಈಗಲೂ ಈತನಿಗೆ ಹುಡುಗುತನದಂಥ ಬುದ್ಧಿ, ಇನ್ನೂ ಯಾವ ದೋಷವೂ ತಾಗಿಲ್ಲ. ಭಕ್ತರ ಕಡೆ ತಿರುಗಿ, ಕೈ ನೋಡಿಯೇ ವ್ಯಕ್ತಿ ಸರಳನೋ ಕಪಟಿಯೋ ಎಂಬುದನ್ನು ಹೇಳಿಬಿಡಬಲ್ಲೆ. ಹರಿಗೆ, ಏಕೆ ಮಾವನ ಮನೆಗೆ ಹೋಗು, ಹೆಂಡತಿಯೊಡನೆ ಮಾತುಕತೆಯಾಡು, ಇಚ್ಛೆ ಬಂದರೆ ಆಕೆಯೊಡನೆ ಸ್ವಲ್ಪ ಸರಸ ಸಲ್ಲಾಪಗಳನ್ನೂ ಆಡು. ಮಾಸ್ಟರ್ ಕಡೆ ತಿರುಗಿ, ಏನು ಸರಿಯೇ? ಮಾಸ್ಟರ್ ಮತ್ತು ಉಳಿದವರು ನಗುತ್ತಾರೆ. ಮಾಸ್ಟರ್, ಹೊಸ ಮಡಕೆ ಕೆಟ್ಟು ಹೋಗಿಬಿಟ್ಟರೆ ಅದರಲ್ಲಿ ಮತ್ತೆ ಹಾಲನ್ನು ಇಡಲಾಗುವುದಿಲ್ಲ. ಪರಮಹಂಸರು ನಗುತ್ತಾ, ಅದು ಮೊದಲೇ ಕೆಟ್ಟು ಹೋದ ಮಡಕೆಯಲ್ಲ ಎಂಬುದು ನಿನಗೆ ಹೇಗೆ ಗೊತ್ತು? ಮುಖರ್ಜಿಗಳು ಮಹೇಂದ್ರ ಮತ್ತು ಪ್ರಿಯನಾಥ ಇಬ್ಬರೂ ಸಹೋದರರೇ. ಅವರು ಯಾವ ಸರ್ಕಾರಿ ಉದ್ಯೋಗದಲ್ಲೂ ಇಲ್ಲ. ಅವರು ಹಿಟ್ಟಿನ ಮಿಲ್ಲು ಇಟ್ಟಿದ್ದಾರೆ.
ಪ್ರಿಯನಾಥ ಹಿಂದೆ ಎಂಜಿನಿಯರ್ ಕೆಲಸ ಮಾಡುತ್ತಿದ್ದ. ಪರಮಹಂಸರು ಹರಿಯೊಡನೆ ಮುಖರ್ಜಿ ಸಹೋದರರ ವಿಷಯವಾಗಿ ಮಾತುಕತೆಯಾಡುತ್ತಿದ್ದಾರೆ. ಶ್ರೀರಾಮಕೃಷ್ಣರು ಹರಿಗೆ, ಹಿರಿಯವನು ಬಹಳ ಒಳ್ಳೆಯವ ಅಲ್ಲವೇ? ಬಹಳ ಒಳ್ಳೆಯವ, ಸರಳ ಜೀವಿ. ಹರಿ, ಹೌದು, ನಿಜ. ಶ್ರೀರಾಮಕೃಷ್ಣರು ಭಕ್ತರಿಗೆ, ಚಿಕ್ಕವನು ಬಹಳ ಕೃಪಣನಲ್ಲವೇ? ಇಲ್ಲಿಗೆ ಬಂದ ಮೇಲೆ ಈಗ ಆತ ಎಷ್ಟೋ ಮೇಲು. ನನಗೆ ಹೇಳಿದ, ನನಗೆ ಏನೂ ಗೊತ್ತಿರಲಿಲ್ಲ ಎಂದು. ಹರಿಯ ಕಡೆ ತಿರುಗಿ, ಇವರೇನಾದರೂ ದಾನ ಧರ್ಮ ಮಾಡುತ್ತಾರೇನು? ಹರಿ, ಅಂಥದೇನೂ ನನ್ನ ಕಣ್ಣಿಗೆ ಬಿದ್ದಿಲ್ಲ. ಇವರ ಹಿರಿಯ ಅಣ್ಣ ಬದುಕಿದ್ದಾಗ ಅದು ನಡೆಯಿತು. ಆತ ಬಹಳ ಒಳ್ಳೆಯ ಮನುಷ್ಯ. ಆಗ ದಾನ ಧ್ಯಾನ ಎಲ್ಲ ಬಹಳವಾಗಿ ನಡೆಯಿತು. ಶ್ರೀರಾಮಕೃಷ್ಣರು ಮಾಸ್ಟರ್ ಮೊದಲಾದವರಿಗೆ, ಶರೀರದ ಲಕ್ಷಣ ನೋಡಿ ಬಹುಮಟ್ಟಿಗೆ ತಿಳಿದುಕೊಳ್ಳಬಹುದು ಈತನಿಗೆ ದೊರಕುವುದೋ ಇಲ್ಲವೋ ಎಂಬುದನ್ನು. ಕಪಟಿಯ ಕೈ ಭಾರವಾಗಿರುತ್ತೆ, ಮೂಗು ಗಿಡ್ಡವಾಗಿರೋದು ಒಳ್ಳೆಯದಲ್ಲ. ಶಂಭು ಬಾಬುವಿನ ಮೂಗು ಗಿಡ್ಡ ಮೂಗು. ಅದಕ್ಕಾಗಿಯೇ ಆತ ಎಷ್ಟು ಬುದ್ಧಿವಂತನಾಗಿದ್ದರೂ ತಕ್ಕಂತೆ ಸರಳನಾಗಿರಲಿಲ್ಲ. ಪಾರಿವಾಳದಂತಹ ಎದೆಯಗೂಡು ಒಳ್ಳೆಯ ಲಕ್ಷಣವಲ್ಲ. ಗಟ್ಟಿ ಎಲುಬುಗಳು, ದಪ್ಪವಾದ ಮೊಳಕೈ ಕೀಲುಗಳು ಒಳ್ಳೆಯವಲ್ಲ. ಬೆಕ್ಕಿನ ಕಣ್ಣು, ಬೆಕ್ಕಿನ ಹಾಗೆ ಕಂದು ಹಳದಿ ವರ್ಣದ ಕಣ್ಣು ಒಳ್ಳೆಯದಲ್ಲ. ತುಟಿ ಮೇದರ ತುಟಿಯಂತೆ ಇದ್ದರೆ ನೀಚ ಬುದ್ಧಿ ಉಂಟಾಗುತ್ತದೆ. ಒಬ್ಬ ಬ್ರಾಹ್ಮಣ ಇಲ್ಲಿನ ವಿಷ್ಣು ದೇವಾಲಯದಲ್ಲಿ ಕೆಲವು ತಿಂಗಳ ಮಟ್ಟಿಗೆ ಆ್ಯಕ್ಟಿಂಗಾಗಿ ಬಂದಿದ್ದ. ನಾನು ಆತನ ಕೈಯಿಂದ ಊಟ ಮಾಡುತ್ತಿರಲಿಲ್ಲ. ಅಕಸ್ಮಾತ್ತಾಗಿ ಬಾಯಿಂದ ಹೇಳಿಬಿಟ್ಟೆ, ಎಲ್ಲೋ ಮೇದ ಎಂದು. ಬಳಿಕ ಒಂದು ದಿನ ಹೇಳಿದ, ಹೌದು, ನಮ್ಮ ಮನೆ ಮೇದರ ಕೇರಿಯಲ್ಲಿದೆ, ನನಗೆ ಮೇದರ ಹಾಗೆ ಮಕ್ಕರಿ ಕುಕ್ಕೆ ಮಾಡುವುದಕ್ಕೆ ಬರುತ್ತದೆ ಎಂದು. ಮಾಲುಗಣ್ಣು, ಒಕ್ಕಣ್ಣು ಇನ್ನೂ ಹೀನ ಲಕ್ಷಣಗಳು. ಒಕ್ಕಣ್ಣು ಮಾಲುಗಣ್ಣಿಗಿಂತ ಎಷ್ಟೋ ಮೇಲು. ಮಾಲುಗಣ್ಣಿನವರು ಬಹಳ ದುಷ್ಟರು ಮತ್ತು ಕಪಟಿಗಳು ಆಗುತ್ತಾರೆ. ನ್ಯಾಯರತ್ನ ಮಹೇಶನ ಒಬ್ಬ ವಿದ್ಯಾರ್ಥಿ ಇಲ್ಲಿಗೆ ಬಂದಿದ್ದ. ಆತ ತಾನು ಒಬ್ಬ ನಾಸ್ತಿಕ ಎಂದು ಹೇಳಿದ. ಅವನು ಹೃದಯನಿಗೆ, ನಾನು ಒಬ್ಬ ನಾಸ್ತಿಕ, ನೀನು ಒಬ್ಬ ಆಸ್ತಿಕನ ಪಾತ್ರ ವಹಿಸಿ ನನ್ನೊಡನೆ ವಾದ ಮಾಡು ಎಂದು ಹೇಳಿದ. ಆಗ ನಾನು ಆತನನ್ನು ಸ್ವಲ್ಪ ಚೆನ್ನಾಗಿ ದೃಷ್ಟಿಸಿ ನೋಡಿದೆ. ನೋಡುತ್ತೇನೆ, ಬೆಕ್ಕಿನ ಕಣ್ಣು. ನಡಿಗೆಯಲ್ಲೇ ಸ್ವಭಾವ ಒಳ್ಳೆಯದೋ ಕೆಟ್ಟದೋ ಎಂಬುದರ ಸೂಕ್ಷ್ಮ ಗೊತ್ತಾಗಿ ಬಿಡುತ್ತದೆ. ಪುರುಷ ಶಿಶ್ನದ ಮುಂದೊಗಲು ಮುಸಲ್ಮಾನರು ಸುನ್ನತಿ ಮಾಡಿಕೊಂಡ ಹಾಗೆ ಇದ್ದರೆ ಅದು ಒಂದು ಹೀನ ಲಕ್ಷಣ.
ಮಾಸ್ಟರ್ ಮೊದಲಾದವರು ನಗುತ್ತಿದ್ದಾರೆ. ಮಾಸ್ಟರಿಗೆ ನಗುತ್ತಾ, ನೀನು ಅದನ್ನು ನೋಡಿಕೋ, ಅದು ಹೀನ ಲಕ್ಷಣ. ಎಲ್ಲರೂ ನಗುತ್ತಿದ್ದಾರೆ. ಕೊಠಡಿಯಿಂದ ಹೊರಕ್ಕೆ ಬಂದು ಪರಮಹಂಸರು ವರಾಂಡದಲ್ಲಿ ಸುತ್ತುತ್ತಿದ್ದಾರೆ. ಅವರ ಜೊತೆಯಲ್ಲಿ ಮಾಸ್ಟರ್ ಮತ್ತು ಬಾಬುರಾಮ ಇದ್ದಾರೆ. ಶ್ರೀರಾಮಕೃಷ್ಣರು ಹಾಜರಾನಿಗೆ, ಒಬ್ಬ ಇಲ್ಲಿಗೆ ಬಂದಿದ್ದ, ನೋಡಿದೆ, ಬೆಕ್ಕಿನಂತೆ ಕಣ್ಣು. ಆತ ಹೇಳಿದ, ನಿಮಗೆ ಜ್ಯೋತಿಷ್ಯವೇನಾದರೂ ಗೊತ್ತೇ? ನಾನು ಒಂದು ಸ್ವಲ್ಪ ಕಷ್ಟದಲ್ಲಿ ಸಿಕ್ಕಿದ್ದೇನೆ ಅಂತ. ನಾನು ಹೇಳಿದೆ, ಇಲ್ಲ, ಬರಾಹನಗರಕ್ಕೆ ಹೋಗು, ಅಲ್ಲಿ ಜ್ಯೋತಿಷ್ಯ ತಿಳಿದ ಪಂಡಿತರು ಇದ್ದಾರೆ. ಬಾಬುರಾಮ ಮತ್ತು ಮಾಸ್ಟರ್ ನೀಲಕಂಠನ ಬಯಲು ನಾಟಕದ ಸಂಬಂಧವಾಗಿ ಮಾತುಕತೆಯಾಡುತ್ತಿರುವರು. ಬಾಬುರಾಮ ನವೀನ ಸೇನನ ಮನೆಗೆ ಹೋಗಿದ್ದು ಹಿಂದಿರುಗಿ ದಕ್ಷಿಣೇಶ್ವರಕ್ಕೆ ಬಂದು ನಿನ್ನೆ ರಾತ್ರಿ ಇಲ್ಲೇ ಇದ್ದ. ಇಂದು ಪ್ರಾತಃ ಕಾಲ ಪರಮಹಂಸರೊಡನೆ ದಕ್ಷಿಣೇಶ್ವರದಲ್ಲಿರುವ ನವೀನ ನಿಯೋಗಿಯ ಮನೆಗೆ ಹೋಗಿ ನೀಲಕಂಠನ ಬಯಲು ನಾಟಕ ನೋಡಿಬಿಟ್ಟು ಹಿಂದಿರುಗಿ ಬಂದಿದ್ದಾನೆ. ಶ್ರೀರಾಮಕೃಷ್ಣರು ಮಾಸ್ಟರ್ ಮತ್ತು ಬಾಬುರಾಮನಿಗೆ, ನೀವೇನು ಮಾತಾಡುತ್ತಿರೋದು? ಮಾಸ್ಟರ್ ಮತ್ತು ಬಾಬುರಾಮ, ನೀಲಕಂಠನ ಬಯಲು ನಾಟಕದ ಆ ಹಾಡಿನ ಸಂಬಂಧವಾಗಿ, ಶ್ಯಾಮಾಪದೆಯನ್ನು ಹೊಂದುವುದರ ಮತ್ತು ನದೀ ತೀರ ವಾಸದ ಸಂಬಂಧವಾಗಿ ಮಾತನಾಡುತ್ತಿದ್ದೇವೆ. ಪರಮಹಂಸರು ವರಾಂಡದಲ್ಲಿ ನಡೆಯುತ್ತಾ ನಡೆಯುತ್ತಾ ಇದ್ದ ಹಾಗೆ ಮಣಿಯನ್ನು ಒಂದು ಕಡೆ ಕರೆದುಕೊಂಡು ಹೋಗಿ ಹೇಳುತ್ತಾರೆ, ನೀನು ಭಗವತ್ ಚಿಂತನೆ ಮಾಡುವುದು ಆದಷ್ಟು ಮಟ್ಟಿಗೆ ಹೆಚ್ಚು ಜನರಿಗೆ ಗೊತ್ತಾಗದಿರುವುದೇ ಮೇಲು ಅಂತ. ಹೀಗೆಂದು ಹೇಳಿ ಒಮ್ಮಿಂದೊಮ್ಮೆಯೇ ಹೊರಟು ಹೋದರು. ಒಂದು ಸ್ವಲ್ಪ ಹೊತ್ತಾದ ನಂತರ ಹಾಜರಾನೊಡನೆ ಮಾತುಕತೆಗಳನ್ನಾಡಲು ಆರಂಭಿಸಿದ್ದಾರೆ. ಹಾಜರ, ತಾನೇ ಇಲ್ಲಿಗೆ ಬರುತ್ತೇನೆ ಎಂದು ನೀಲಕಂಠ ನಿಮಗೆ ಹೇಳಿದ್ದಾನೆ, ಕರೆಸುವುದು ಒಳ್ಳೆಯದು. ಶ್ರೀರಾಮಕೃಷ್ಣರು, ಬೇಡ, ರಾತ್ರಿಯೆಲ್ಲ ನಿದ್ದೆಗೆಟ್ಟಿದ್ದಾನೆ. ಭಗವಂತನ ಇಚ್ಛೆಯಿಂದ ಆತ ತಾನೇ ಇಲ್ಲಿಗೆ ಬರುವುದಾದರೆ ಅದು ಬೇರೆ ವಿಷಯ. ಪರಮಹಂಸರು ಬಾಬುರಾಮನಿಗೆ ನಾರಾಯಣನ ಮನೆಗೆ ಹೋಗಿ ನಾರಾಯಣನನ್ನು ನೋಡಿ ಬರುವಂತೆ ಹೇಳುತ್ತಿದ್ದಾರೆ. ಅವರು ನಾರಾಯಣನನ್ನು ಸಾಕ್ಷಾತ್ ನಾರಾಯಣನೇ ಎಂದು ನೋಡುತ್ತಿದ್ದಾರೆ. ಅದಕ್ಕಾಗಿಯೇ ಆತನನ್ನು ನೋಡಲು ವ್ಯಾಕುಲರಾಗಿದ್ದಾರೆ. ಬಾಬುರಾಮನಿಗೆ ಹೇಳುತ್ತಿದ್ದಾರೆ, ನೀನು ಒಂದು ಇಂಗ್ಲಿಷ್ ಪುಸ್ತಕವನ್ನು ತೆಗೆದುಕೊಂಡು ಆತನ ಮನೆಗೆ ಹೋಗು ಎಂದು. ಪರಮಹಂಸರು ಕೊಠಡಿಯಲ್ಲಿ ತಮ್ಮ ಸ್ವಸ್ಥಾನದಲ್ಲಿ ಕುಳಿತಿದ್ದಾರೆ. ಘಂಟೆ ಮೂರರ ಸಮಯ. ನೀಲಕಂಠನು ಐದಾರು ಜನ ಸಾಂಗೋಪಾಂಗಿಗಳೊಡನೆ ಪರಮಹಂಸರ ಕೊಠಡಿ ಕಡೆಗೆ ಬರುತ್ತಿದ್ದಾನೆ. ಪರಮಹಂಸರು ಆತನನ್ನು ಎದುರುಗೊಳ್ಳಲು ಹೋಗುತ್ತಿರುವಂತೆ ಪೂರ್ವದ ಬಾಗಿಲ ಕಡೆ ಹೋದರು. ನೀಲಕಂಠನು ಪೂರ್ವದ ಬಾಗಿಲಿನಿಂದ ಒಳಕ್ಕೆ ಬಂದು ಪರಮಹಂಸರಿಗೆ ಸಾಷ್ಟಾಂಗ ಪ್ರಣಾಮ ಮಾಡುತ್ತಿದ್ದಾನೆ.
ಪರಮಹಂಸರು ಸಮಾಧಿಸ್ಥರಾಗಿದ್ದಾರೆ. ಅವರ ಹಿಂದುಗಡೆ ಬಾಬುರಾಮ ನಿಂತಿದ್ದಾನೆ. ಮುಂದುಗಡೆ ಮಾಸ್ಟರ್ ನೀಲಕಂಠ ಮತ್ತು ಉಳಿದ ನಟರು ಆಶ್ಚರ್ಯಚಕಿತರಾಗಿ ಅವರನ್ನು ನೋಡುತ್ತಾ ನಿಂತಿದ್ದಾರೆ. ಮಂಚದ ಉತ್ತರಕ್ಕೆ ನಿಂತುಕೊಂಡು ಖಜಾಂಚಿ ದೀನನಾಥ ನೋಡುತ್ತಿದ್ದಾನೆ. ಬರುತ್ತಾ ಬರುತ್ತಾ ದೇವಾಲಯದ ಕೆಲಸಗಾರರಿಂದ ಕೊಠಡಿ ತುಂಬಿ ಹೋಗಿದೆ. ಈಗ ಪರಮಹಂಸರ ಭಾವ ಸ್ವಲ್ಪ ಉಪಶಮನವಾಗಿದೆ. ಅವರು ನೆಲದ ಮೇಲೆ ಹಾಸಿದ ಮಂದಲಿಗೆ ಮೇಲೆ ಕುಳಿತಿದ್ದಾರೆ. ಮುಂದುಗಡೆ ನೀಲಕಂಠ, ಚತುರ್ದಿಕ್ಕುಗಳಲ್ಲಿಯೂ ಉಳಿದ ಭಕ್ತರು ಕುಳಿತಿದ್ದಾರೆ. ಪರಮಹಂಸರು ಭಾವಾವಿಷ್ಟರಾಗಿಯೇ, ಕ್ಷೇಮವಾಗಿದ್ದೇನೆ ನೀಲಕಂಠ, ಕೈಮುಗಿದು, ನನಗೂ ಕ್ಷೇಮವಾಗುವಂತೆ ಕೃಪೆ ಮಾಡಿ. ಪರಮಹಂಸರು ನಗುತ್ತಾ, ನೀನು ಆಗಲೇ ಕ್ಷೇಮವಾಗಿದ್ದೀಯೆ. ಕ ಕೆ ಆ ಸೇರಿಸಿದರೆ ಕಾ ಆಗುತ್ತದೆ. ಅದಕ್ಕೆ ಮತ್ತೆ ಪುನಃ ಆ ಸೇರಿಸಿದರೆ ಏನು ಪ್ರಯೋಜನ? ಕಾಕ್ಕೆ ಪುನಃ ಆ ಸೇರಿಸಿದರೆ ಅದು ಕಾ ಆಗಿಯೇ ಉಳಿಯುತ್ತದೆ. ಎಲ್ಲರೂ ನಗುತ್ತಾರೆ. ನೀಲಕಂಠ, ಈ ಸಂಸಾರದಲ್ಲಿ ಬಿದ್ದು ಹೊರಳಾಡುತ್ತಿದ್ದೇನಲ್ಲ. ಪರಮಹಂಸರು ನಗುತ್ತಾ, ಪರರಿಗೋಸ್ಕರ ನಿನ್ನನ್ನು ಸಂಸಾರದಲ್ಲಿ ಇಟ್ಟಿದ್ದಾನೆ. ಅಷ್ಟ ಪಾಶಗಳಿವೆ, ಎಲ್ಲ ಒಟ್ಟಿಗೆ ಹೋಗುವುದಿಲ್ಲ. ಒಂದೆರಡು ಪಾಶಗಳನ್ನು ಆತ ಇಟ್ಟಿರುತ್ತಾನೆ ಲೋಕಶಿಕ್ಷಣೆಗಾಗಿ. ನೀನು ಈ ಬಯಲು ನಾಟಕವನ್ನು ಆಡಿದೆ. ನಿನ್ನ ಭಕ್ತಿಯನ್ನು ನೋಡಿ ಎಷ್ಟೊಂದು ಜನಕ್ಕೆ ಉಪಕಾರವಾಗುತ್ತಿದೆ. ನೀನು ಇದನ್ನೆಲ್ಲ ಬಿಟ್ಟು ಬಿಟ್ಟರೆ ಇವರ ಗತಿ ಏನಾಗಬೇಕು? ಆತ ನಿನ್ನ ಮೂಲಕ ತನ್ನ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾನೆ. ಅದು ಮುಗಿಯಿತೆಂದರೆ ಮತ್ತೆ ನೀನು ಜನ್ಮವೆತ್ತುವುದಿಲ್ಲ. ಗೃಹಿಣಿ ಮನೆ ಕೆಲಸವನ್ನೆಲ್ಲ ಪೂರ್ಣವಾಗಿ ಮುಗಿಸಿ ಎಲ್ಲರಿಗೂ ಊಟಕ್ಕೆ ಹಾಕಿ ಪರಿಚಾರಕರಿಗೂ ಊಟಕ್ಕೆ ಬಡಿಸಿ ಸ್ನಾನಕ್ಕೆ ಹೋಗುತ್ತಾಳೆ. ಆಗ ಕೂಗಿ ಗಂಟಲು ಕಿತ್ತುಕೊಂಡರೂ ಸ್ನಾನ ಬಿಟ್ಟು ಬರುವುದಿಲ್ಲ. ನೀಲಕಂಠ, ನನಗೆ ಆಶೀರ್ವಾದ ಮಾಡಿ. ಶ್ರೀರಾಮಕೃಷ್ಣರು, ಕೃಷ್ಣನ ವಿರಹದಿಂದ ಯಶೋದೆ ಉನ್ಮತ್ತಳಾಗಿದ್ದಾಳೆ. ಶ್ರೀಮತಿಯನ್ನು ನೋಡಲು ಹೋಗಿದ್ದಾಳೆ. ಆಗ ಶ್ರೀಮತಿ ಧ್ಯಾನ ಮಾಡುತ್ತಿದ್ದಳು. ಆಕೆ ಭಾವಾವಿಷ್ಟಳಾಗಿ ಯಶೋದೆಗೆ ಹೇಳಿದಳು, ನಾನು ಆ ಮೂಲ ಪ್ರಕೃತಿ ಆದ್ಯಾಶಕ್ತಿ, ನೀನು ಒಂದು ವರ ಬೇಡಿಕೋ ಎಂದು. ಯಶೋದೆ ಹೇಳಿದಳು, ನಾನು ಏನನ್ನು ತಾನೇ ಕೇಳಲಿ? ಕೊಡುವುದಾದರೆ ಕಾಯ ವಾಚ ಮನಸ ಆತನ ಚಿಂತನೆ, ಆತನ ಸೇವೆ ಮಾಡುವಂತೆ, ಕಿವಿಯಿಂದ ಆತನ ನಾಮಗುಣ ಕೀರ್ತನೆಯನ್ನು ಕೇಳುವಂತೆ, ಕಣ್ಣಿನಿಂದ ಆತನ ರೂಪವನ್ನು ಮತ್ತು ಆತನ ಭಕ್ತರನ್ನು ನೋಡುವಂತೆ ಅನುಗ್ರಹಿಸು.
ನೀನು ಭಗವಂತನ ಹೆಸರನ್ನು ಉಚ್ಚರಿಸಿದೊಡನೆಯೇ ನಿನ್ನ ಕಣ್ಣುಗಳು ಪ್ರೇಮಾಶ್ರುವಿನಿಂದ ತುಂಬಿ ಹೋಗುವುದರಿಂದ ನಿನಗೇಕೆ ಚಿಂತೆ? ಆತನ ಮೇಲಿನ ಪ್ರೇಮ ನಿನಗೆ ಆಗಲೇ ಉಂಟಾಗಿಬಿಟ್ಟಿದೆ. ಬಹುತ್ವದ ಜ್ಞಾನಕ್ಕೆ ಅಜ್ಞಾನ ಎಂದು ಹೆಸರು, ಏಕತ್ವದ ಜ್ಞಾನಕ್ಕೆ ಜ್ಞಾನ ಎಂದು ಹೆಸರು. ಅಂದರೆ ಭಗವಂತನೊಬ್ಬನೇ ಸತ್ಯ, ಸರ್ವಭೂತಗಳಲ್ಲಿಯೂ ಇದ್ದಾನೆ ಎಂದು ಆತನೊಡನೆ ಆಲಾಪಿಸುವುದಕ್ಕೆ ವಿಜ್ಞಾನ ಎಂದು ಹೆಸರು. ಆತನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಹಲವಾರು ವಿಧದಿಂದ ಆತನನ್ನು ಪ್ರೀತಿಸುವುದಕ್ಕೆ ವಿಜ್ಞಾನ ಎಂದು ಹೆಸರು. ಮತ್ತೆ ಇದೆ ಆ ದ್ವೈತಾದ್ವೈತ ವಿವರ್ಜಿತ ವಾಕ್ಯಮನಾತೀತ ಲೀಲೆಯಿಂದ ನಿತ್ಯಕ್ಕೆ, ನಿತ್ಯದಿಂದ ಲೀಲೆಗೆ ಬರೋದು, ಇದಕ್ಕೆ ಪಕ್ವಭಕ್ತಿ ಎಂದು ಹೆಸರು. ನಿನ್ನ ಆ ಹಾಡು ಬಹಳ ಚೆನ್ನಾಗಿದೆ. ಶ್ಯಾಮಾಪದೆಯನ್ನು ಹೊಂದುವುದರ ಮತ್ತು ನದೀ ತೀರದಲ್ಲಿ ವಾಸಿಸುವುದರ ಹಾಡು. ಅದು ದೊರೆತು ಬಿಟ್ಟರೇ ಮುಗಿಯಿತು. ಎಲ್ಲ ಆಕೆಯ ಕೃಪೆ ಮೇಲೆ ನಿಂತಿದೆ. ಆದರೆ ಆಕೆಯನ್ನು ಕರೆಯಬೇಕು. ಸುಮ್ಮನೆ ಇದ್ದು ಬಿಟ್ಟರೆ ಸಾಲದು. ವಕೀಲನು ನ್ಯಾಯಾಧೀಶನಿಗೆ ಎಲ್ಲವನ್ನೂ ತಿಳಿಸಿ ಕೊನೆಗೆ ಹೇಳುತ್ತಾನೆ, ಏನೇನು ತಿಳಿಸಬೇಕೋ ಅದೆಲ್ಲವನ್ನೂ ತಿಳಿಸಿಬಿಟ್ಟಿದ್ದೇನೆ, ಈಗ ತಮ್ಮ ಚಿತ್ತ ಎಂದು. ಸ್ವಲ್ಪ ಹೊತ್ತಿನ ನಂತರ ಪರಮಹಂಸರು ನೀಲಕಂಠನಿಗೆ ಹೇಳುತ್ತಿದ್ದಾರೆ, ನೀನು ಇಂದು ಬೆಳಗ್ಗೆ ಬಹಳವಾಗಿ ಹಾಡಿದೆ, ಮತ್ತೆ ಇಲ್ಲಿಗೆ ಶ್ರಮವಹಿಸಿ ಬಂದಿದ್ದೀಯೆ. ನೋಡು, ಇಲ್ಲಿ ಮಾತ್ರ ಬರೀ ಆನರರಿಯೇ. ನೀಲಕಂಠ, ಏಕೆ ಹಾಗೆ? ಪರಮಹಂಸರು ನಗುತ್ತಾ, ಅರ್ಥವಾಯಿತು ಏನು ಹೇಳುತ್ತೀಯೇ ಅಂಬುದು. ನೀಲಕಂಠ, ಅಮೂಲ್ಯ ರತ್ನವನ್ನೇ ತೆಗೆದುಕೊಂಡು ಹೋಗುತ್ತೇನೆ. ಶ್ರೀರಾಮಕೃಷ್ಣರು, ಆ ಅಮೂಲ್ಯ ರತ್ನ ನಿಮ್ಮ ಹತ್ತಿರವೇ ಇದೆ. ಮತ್ತೆ ಕಾಗೆ ಆ ಸೇರಿಸಿದರೆ ಆಗುವುದೇನು? ಅದು ನಿನ್ನಲ್ಲಿ ಇಲ್ಲದೇ ಇದ್ದರೆ ನಿನ್ನ ಹಾಡು ಅಷ್ಟೊಂದು ಚೆನ್ನಾಗಿ ಏಕೆ ಮನಸ್ಸಿಗೆ ಹಿಡಿಸುತ್ತದೆ? ರಾಮಪ್ರಸಾದ ಸಿದ್ಧಪುರುಷ, ಅದಕ್ಕಾಗಿಯೇ ಆತನ ಹಾಡುಗಳು ಬಹಳವಾಗಿ ಹಿಡಿಸುತ್ತವೆ. ಸಾಧಾರಣ ಜೀವಕ್ಕೆ ಮಾನುಷ್ಯ ಎಂದು ಹೆಸರು. ಯಾರಿಗೆ ಚೈತನ್ಯ ಉಂಟಾಗಿದೆಯೋ ಅವನು ಮಾನ್ಹೂಸ್, ಜಾಗೃತನಾದ ಮನುಷ್ಯ. ಆದ್ದರಿಂದ ನೀನು ಮಾನ್ಹೂಸ್. ಅಲ್ಲಿ ನಿನ್ನ ಹಾಡುಗಾರಿಕೆ ಆಗುವುದೆಂದು ಕೇಳಿ ನಾನೇ ಅಲ್ಲಿಗೆ ಬರಬೇಕು ಎಂದಿದ್ದೆ. ಅಷ್ಟರಲ್ಲಿ ನಿಯೋಗಿ ಕೂಡ ಇಲ್ಲಿಗೆ ಬಂದು ನನ್ನನ್ನು ಆಹ್ವಾನಿಸಿದ. ಪರಮಹಂಸರು ತಮ್ಮ ಚಿಕ್ಕ ಮಂಚದ ಮೇಲೆ ಕುಳಿತುಕೊಂಡಿದ್ದಾರೆ. ನೀಲಕಂಠನಿಗೆ ಹೇಳುತ್ತಿದ್ದಾರೆ, ಒಂದೆರಡು ಭಗವತಿಯ ಹಾಡುಗಳನ್ನು ಹಾಡು ಎಂದು. ನೀಲಕಂಠನು ತನ್ನ ಸಾಂಗೋಪಾಂಗಿಗಳೊಡನೆ ಎರಡು ಹಾಡನ್ನು ಹಾಡಿದನು.
ಎರಡನೆಯ ಹಾಡನ್ನು ಹಾಡುತ್ತಿದ್ದ ಹಾಗೆಯೇ ಪರಮಹಂಸರು ನಿಂತುಕೊಂಡೇ ಸಮಾಧಿಸ್ಥರಾಗಿದ್ದಾರೆ. ಸ್ವಲ್ಪ ಪ್ರಕೃತಿಸ್ಥರಾದ ನಂತರ ಪ್ರೇಮೋನ್ಮತ್ತರಾಗಿ ನರ್ತಿಸುತ್ತಿದ್ದಾರೆ. ನೀಲಕಂಠ ಮತ್ತು ಉಳಿದ ಭಕ್ತರು ಅವರ ಸುತ್ತಲೂ ಸುತ್ತುತ್ತಾ ಸುತ್ತುತ್ತಾ ನರ್ತಿಸಲು ಮತ್ತು ಹಾಡಲು ಆರಂಭಿಸಿದರು. ಈ ರೀತಿಯಾಗಿ ನರ್ತಿಸಿದ ನಂತರ ನೀಲಕಂಠ ಶಿವನ ಮೇಲಿನ ಒಂದು ಹಾಡನ್ನು ಹಾಡುತ್ತಿದ್ದಾನೆ. ಪರಮಹಂಸರು ಭಕ್ತರೊಡಗೂಡಿ ಮತ್ತೆ ನರ್ತಿಸುತ್ತಿದ್ದಾರೆ. ಆ ಹಾಡು ಮುಗಿಯಿತು. ಪರಮಹಂಸರು ನೀಲಕಂಠನಿಗೆ ಹೇಳುತ್ತಿದ್ದಾರೆ, ನಾನು ನಿಮ್ಮ ಆ ಹಾಡನ್ನು ಕಲ್ಕತ್ತಾದಲ್ಲಿ ಕೇಳಿದನಲ್ಲ, ಅದನ್ನು ಕೇಳಬೇಕೆಂಬ ಇಚ್ಛೆ ಎಂದು. ಮಾಸ್ಟರ್, ಶ್ರೀ ಗೌರಾಂಗ ಸುಂದರ ನವನಟವರ ಎಂಬುದೇನು? ಪರಮಹಂಸರು, ಹೌದು ಹೌದು. ನೀಲಕಂಠ ಆ ಹಾಡನ್ನು ಹಾಡುತ್ತಾನೆ. ಶ್ರೀ ಗೌರಾಂಗ ಸುಂದರ ನವನಟವರ ತಪ್ತ ಕಾಂಚನ ಕಾಯ ಬಂಧುರ ನರವರ. ಪ್ರೇಮದ ಪ್ರವಾಹಕ್ಕೆ ಸಿಕ್ಕಿ ಎಲ್ಲವೂ ಕೊಚ್ಚಿ ಹೋಗುತ್ತಿತ್ತು ಎಂಬ ನುಡಿಯನ್ನು ಹಿಡಿದು ಹಾಡುತ್ತಾ ಪರಮಹಂಸರು ನೀಲಕಂಠ ಮೊದಲಾದ ಭಕ್ತರೊಡನೆ ಮತ್ತೊಮ್ಮೆ ನರ್ತಿಸುತ್ತಿದ್ದಾರೆ. ಈ ಅಪೂರ್ವ ನೃತ್ಯವನ್ನು ಅಂದು ಯಾರು ನೋಡಿದರೋ ಅದನ್ನು ಅವರು ಎಂದಿಗೂ ಮರೆಯುವ ಹಾಗಿಲ್ಲ. ಕೊಠಡಿಯಲ್ಲಿ ಜನ ತುಂಬಿರುವರು. ಪ್ರಾಯಶಃ ಎಲ್ಲರೂ ಉನ್ಮತ್ತರಾಗಿದ್ದಾರೆ. ತಮ್ಮ ಅನುಯಾಯಿಗಳೊಡನೆ ಸಾಕ್ಷಾತ್ ಶ್ರೀ ಚೈತನ್ಯ ಪ್ರಭುವೇ ನರ್ತಿಸುತ್ತಿರುವನೋ ಏನೋ ಎಂಬಂತಿತ್ತು. ಮನಮೋಹನ ಭಾವಾವಿಷ್ಟನಾಗಿದ್ದಾನೆ. ಆತನ ಮನೆಯಿಂದ ಕೆಲವು ಹೆಂಗಸರು ಬಂದಿದ್ದಾರೆ. ಅವರು ಉತ್ತರ ವರಾಂಡದಿಂದ ಈ ಅದ್ಭುತ ನೃತ್ಯ ಮತ್ತು ಸಂಕೀರ್ತನೆಯನ್ನು ನೋಡುತ್ತಿದ್ದಾರೆ. ಅವರಲ್ಲಿಯೂ ಒಬ್ಬಳಿಗೆ ಭಾವ ಬಂದು ಬಿಟ್ಟಿದೆ. ಮನಮೋಹನ ಪರಮಹಂಸರ ಭಕ್ತ ಮತ್ತು ರಾಖಾಲನ ಸಂಬಂಧಿ. ಪರಮಹಂಸರು ಮತ್ತೆ ಹಾಡಲಾರಂಭಿಸಿದ್ದಾರೆ. ಹರಿನಾಮವನ್ನು ನುತಿಸಿ ಆನಂದ ಬಾಷ್ಪವನ್ನು ಕರೆವಣ್ಣ ತಮ್ಮಂದಿರು ಇವರು ನೋಡು. ತಾವು ಆನಂದದಲ್ಲಿ ಕುಣಿದು ಜಗವನೇ ಕುಣಿಪ, ತಾವು ಗಂಬನಿಗರೆದು ಜಗವ ಕಂಬನಿಗರೆವ ಚೋದ್ಯವನ್ನು ನೋಡು. ಒದೆಯನಿತ್ತರು ಹರಿಯ ಸುಧಿಯನೇ ನೀಡುವರು, ಹಿಂದೆ ಗೋಪಿಯರಿಂದ ಹಾಲ್ಬೆಣ್ಣೆಗಳ ಕದ್ದ ಗೋಪಾಲರಿವರು. ಜಾತಿಗೀತಿಯ ಕ್ಷುದ್ರ ಭಾವಗಳ ಪುಡಿಗಟ್ಟಿ ಸಮತೆಯನ್ನು ನೆಲೆಗೊಳಿಸೆ ಬಂದರಿವರು. ಹೊಲೆಯರನ್ನು ತಕ್ಕೆಯಲು ತಬ್ಬಿದವರು, ಹರಿನಾಮ ಸುಧೆಯಲ್ಲಿ ಇರವ ಕರಗಿಸಿದವರು, ಜಗವನೇ ಉನ್ಮತ್ತಗೊಳಿಸಿದವರು. ತನ್ನ ಹೆಸರನ್ನು ತಾನೇ ಸವಿವ ಲೀಲೆಗೆ ಸಂದು ಶ್ರೀಹರಿಯ ಇವರಾಗಿ ಬಂದನೇನು. ದುರುಳರಿಬ್ಬರ ಹಿಂದೆ ಉದ್ಧಾರ ಮಾಡಿದರು, ಪತಿತ ಪಾವನ ಮೂರ್ತಿ ಇವರೇ ಏನು. ಹಾಗೆ ಕೆಳಗಳೆಂಬುದನ್ನು ಕಾಣದೀ ಸೋದರರು ಮತ್ತೆ ಜಗದುದ್ಧಾರಕ್ಕೆ ಬಂದರೇನು.
ಸಂಕೀರ್ತನೆ ಮಾಡುತ್ತಾ ಮಾಡುತ್ತಾ ಪರಮಹಂಸರು ನೀಲಕಂಠನೇ ಮೊದಲಾದ ಭಕ್ತರೊಡನೆ ನರ್ತಿಸುತ್ತಿದ್ದಾರೆ ಮತ್ತು ಆಶುಕವಿತೆ ಮಾಡುತ್ತಿದ್ದಾರೆ. ರಾಧೆಯೊಲವನ್ನು ಕಂಡು ಉನ್ಮತ್ತರಾಗಿರುವ ಸೋದರರು ಬಂದಿರುವರಿಲ್ಲಿ ನೋಡು. ಈ ಉಚ್ಚಕಂಠದ ಸಂಕೀರ್ತನೆ ಕೇಳಿ ಅಕ್ಕಪಕ್ಕದ ಜನವೆಲ್ಲ ಕೊಠಡಿಯ ಸುತ್ತಲೂ ನಿಂತಿದ್ದಾರೆ. ದಕ್ಷಿಣದ ವರಾಂಡ, ಪಶ್ಚಿಮದ ವರಾಂಡ, ಪಶ್ಚಿಮದ ಗುಂಡು ವರಾಂಡ, ಎಲ್ಲೆಲ್ಲೂ ಜನ ಕಿಕ್ಕಿರಿದು ನಿಂತಿರುವರು. ಯಾರು ಗಂಗೆಯಲ್ಲಿ ದೋಣಿಯಲ್ಲಿ ಹೋಗುತ್ತಿದ್ದರೋ ಅವರೂ ಈ ಮಧುರ ಸಂಕೀರ್ತನೆಯ ಶಬ್ದ ಕೇಳಿ ಆಕರ್ಷಿತರಾಗಿ ಬಿಟ್ಟಿದ್ದಾರೆ. ಕೀರ್ತನೆ ಮುಗಿಯಿತು. ಪರಮಹಂಸರು ಭಗವತಿಗೆ ಪ್ರಣಾಮ ಮಾಡಿ ಹೇಳುತ್ತಿದ್ದಾರೆ, ಭಾಗವತ ಭಕ್ತ ಭಗವಂತ, ಜ್ಞಾನಿಗಳಿಗೆ ನಮಸ್ಕಾರ, ಯೋಗಿಗಳಿಗೆ ನಮಸ್ಕಾರ, ಭಕ್ತರಿಗೆ ನಮಸ್ಕಾರ. ಈಗ ಪರಮಹಂಸರು ಗುಂಡು ವರಾಂಡದಲ್ಲಿ ನೀಲಕಂಠ ಮೊದಲಾದ ಭಕ್ತರೊಡನೆ ಕುಳಿತಿದ್ದಾರೆ. ಸಾಯಂಕಾಲವಾಗಿದೆ. ಶರದೃತುವಿನ ಹುಣ್ಣಿಮೆಯ ಎರಡನೇ ದಿನ. ಎಲ್ಲೆಲ್ಲಿಯೂ ಬೆಳದಿಂಗಳು ಚೆಲ್ಲಿದೆ. ಪರಮಹಂಸರು ನೀಲಕಂಠನೊಡನೆ ಆನಂದದಿಂದ ಮಾತುಕತೆಗಳನ್ನಾಡುತ್ತಿದ್ದಾರೆ. ನೀಲಕಂಠ, ತಾವು ಸಾಕ್ಷಾತ್ ಗೌರಾಂಗನೇ ಅಲ್ಲದೆ ಬೇರೆ ಯಾರೂ ಅಲ್ಲ. ಶ್ರೀರಾಮಕೃಷ್ಣರು, ಓ, ಅಂಥ ದೊಡ್ಡ ಮಾತುಗಳೆಲ್ಲ ಏಕೆ? ನಾನು ಎಲ್ಲರ ದಾಸನ ದಾಸ. ಅಲೆಯೇನೋ ಗಂಗೆಯದೆ, ಎಂದಿಗಾದರೂ ಗಂಗೆ ಅಲೆಯದಾಗುವುದೇ? ನೀಲಕಂಠ, ನೀವು ಏನು ಬೇಕಾದರೂ ಹೇಳಿಕೊಳ್ಳಿ, ನಾವು ಮಾತ್ರ ಭಾವಿಸುತ್ತೇವೆ ತಾವು ಗೌರಾಂಗನೇ ಎಂದು. ಶ್ರೀರಾಮಕೃಷ್ಣರು ಕಿಂಚಿತ್ ಭಾವಾವೇಶರಾಗಿ ಕರುಣಾಮಯ ಸ್ವರದಿಂದ, ಅಣ್ಣಂದಿರ, ನನ್ನ ನಾನು ಎಂಬುದನ್ನು ಪತ್ತೆ ಮಾಡಲು ನನಗೆ ಇಚ್ಛೆ, ಆದರೆ ಅದು ಹುಡುಕಿದರೂ ಪತ್ತೆಯಾಗುತ್ತಿಲ್ಲ. ಹನುಮಂತ ಹೇಳಿದ, ಹೇ ರಾಮ, ಕೆಲವು ವೇಳೆ ಭಾವಿಸುತ್ತೇನೆ ನೀನು ಪೂರ್ಣ, ನಾನು ಅಂಶ ಅಂತ, ನೀನು ಪ್ರಭು, ನಾನು ದಾಸ ಅಂತ. ಮತ್ತೆ ತತ್ವಜ್ಞಾನ ದೊರೆತಾಗ ನೋಡುತ್ತೇನೆ ನೀನೇ ನಾನಾಗಿರುವುದನ್ನು, ನಾನೇ ನೀನಾಗಿರುವುದನ್ನು. ನೀಲಕಂಠ, ನಾನು ಏನನ್ನು ತಾನೇ ಹೇಳಲಿ, ನಮ್ಮ ಮೇಲೆ ದಯವಿಟ್ಟು ಕೃಪಾಕಟಾಕ್ಷವನ್ನು ಬೀರಬೇಕು. ಶ್ರೀರಾಮಕೃಷ್ಣರು ನಗುತ್ತಾ, ನೀನು ಎಷ್ಟೊಂದು ಜನರನ್ನು ಪಾರು ಮಾಡಿಸುತ್ತಿದ್ದೀಯೇ, ಏನು ಕತೆ? ನಿನ್ನ ಹಾಡನ್ನು ಕೇಳಿ ಎಷ್ಟೊಂದು ಜನಕ್ಕೆ ಉದ್ದೀಪನ ಆಗುತ್ತಿದೆ. ನೀಲಕಂಠ, ಪಾರು ಮಾಡಿಸುತ್ತಿದ್ದೇನೆ ಎಂದು ಹೇಳುತ್ತಿದ್ದೀರಿ, ಆದರೆ ನಾನೇ ಮುಳುಗಿ ಹೋಗದ ಹಾಗೆ ಆಶೀರ್ವಾದ ಮಾಡಿ. ಶ್ರೀರಾಮಕೃಷ್ಣರು ನಗುತ್ತಾ, ನೀನು ಮುಳುಗಿ ಹೋಗುವುದಾದರೆ ಅದು ಅಮೃತ ಸಾಗರದಲ್ಲಿ ಮಾತ್ರ. ಪರಮಹಂಸರು ನೀಲಕಂಠನ ಸಹವಾಸದಿಂದ ಬಹಳ ಆನಂದದಿಂದ ಇದ್ದಾರೆ. ಆತನಿಗೆ ಮತ್ತೆ ಹೇಳುತ್ತಿದ್ದಾರೆ, ನೀನು ಇಲ್ಲಿಗೆ ಬರುವುದು ಯಾರನ್ನು ಬಹಳ ಸಾಧನೆ ತಪಸ್ಸಿನಿಂದ ಪಡೆಯಬೇಕೋ ಅಂತಹ ನೀನು. ಹೋಗಲಿ, ಒಂದು ಹಾಡು ಹೇಳು.
ಪರಮಹಂಸರು ಹಾಡುತ್ತಿದ್ದಾರೆ. ಅದರ ಎರಡು ಚರಣ. ಆನಂದಮಯಿಯಾದ ಶ್ರೀಚಂಡಿ ಬಂದಾಗ ನನ್ನ ಮನೆಗೆ, ಎನಿತೊಂದು ಮಂತ್ರಗಳು ನನ್ನ ಕಿವಿಗೆ, ಎನಿತೆನಿತು ಯೋಗಿಗಳು ಎನಿತು ಸನ್ಯಾಸಿಗಳು ಬಹರಿಲ್ಲಿಗೆ. ಪರಮಹಂಸರು ಮತ್ತೆ ಹೇಳಿದರು, ಭಗವತಿ ಎಲ್ಲಿಯವರೆಗೆ ಇಲ್ಲಿ ಇರುವಳೋ ಅಲ್ಲಿಯವರೆಗೆ ಎಷ್ಟೊಂದು ಜನ ಜಟಾಧಾರಿ ಯೋಗಿಗಳು ಬರುವರಿಲ್ಲಿಗೆ. ಪರಮಹಂಸರು ನಗುತ್ತಿದ್ದಾರೆ. ಮಾಸ್ಟರ್ ಬಾಬುರಾಮ ಮೊದಲಾದವರಿಗೆ ಹೇಳುತ್ತಿದ್ದಾರೆ, ನನಗೆ ಬಹಳ ನಗು ಬರುತ್ತಿದೆ. ಯೋಚಿಸುತ್ತಿದ್ದೇನೆ, ಇವರ ಎದುರಿಗೆ ನಾನು ಹಾಡೋದು. ನೀಲಕಂಠ, ನಾವು ಯಾವುದನ್ನು ಇಲ್ಲಿ ಅಲ್ಲಿ ಹಾಡುತ್ತಾ ಸುತ್ತುತ್ತಿದ್ದೆವೋ ಅದಕ್ಕೆ ಇಂದು ಪುರಸ್ಕಾರ ದೊರೆಯಿತು. ಶ್ರೀರಾಮಕೃಷ್ಣರು ನಗುತ್ತಾ, ಏನು ಮಾರಿದರೂ ಅಂಗಡಿಯವ ಒಂದು ಸ್ವಲ್ಪ ಕೊಸರು ಕೊಡುತ್ತಾನೆ. ನೀವು ಅಲ್ಲಿಗೆ ಹೋಗಿ ಹಾಡಿದಿರಿ, ಇಲ್ಲಿಗೆ ಬಂದು ಕೊಸರು ಕೊಟ್ಟಿರಿ. ಎಲ್ಲರೂ ನಗುತ್ತಿದ್ದಾರೆ.
ಶ್ರೀರಾಮಕೃಷ್ಣ ಮಂಗಲಕಾರಿ. ಶ್ರೀರಾಮಕೃಷ್ಣ ಮಂಗಲಕಾರಿ. ಶ್ರೀರಾಮಕೃಷ್ಣ ಮಂಗಲಕಾರಿ. ಶ್ರೀರಾಮಕೃಷ್ಣ ಮಂಗಲಕಾರಿ. ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖಹಾರಿ.